ಹಾಯ್ ನಮಸ್ಕಾರ ವೀಕ್ಷಕರೇ, ಇತ್ತೀಚೆಗೆ ರಿಲೀಸ್ ಆದ ಪ್ರಭಾಸ್ ರವರ ಕಲ್ಕಿ ಮೂವಿ ತುಂಬಾ ಭಾರಿ ಸದ್ದು ಮಾಡುತ್ತಿದೆ. ಈ ಮೂವಿನಲ್ಲಿ ಕಲ್ಕಿಯ ಪಾತ್ರಕ್ಕಿಂತ ಹೆಚ್ಚಾಗಿ ದಿವ್ಯಶಕ್ತಿಯನ್ನು ಒಳಗೊಂಡ ಅಶ್ವತ್ಥಾಮನ ಪಾತ್ರದ ಹೆಸರು ಇಡೀ ಭಾರತ ದೇಶದಲ್ಲೇ ಹರಿದಾಡುತ್ತಿದೆ. ಹೌದು ವೀಕ್ಷಕರೇ, ಈ ಅಶ್ವತ್ಥಾಮನ ವಿರುದ್ಧ ಮಹಾಭಾರತದಲ್ಲಿ ಎಂತಹ ಪ್ರಚಂಡ ಶಕ್ತಿಯನ್ನು ಹೊಂದಿರುವ ವ್ಯಕ್ತಿಯು ಯುದ್ಧ ಮಾಡಲು ಭಯ ಬೀಳುತ್ತಾರೆ. ಹಾಗಾದರೆ ಇಂತಹ ದಿವ್ಯಶಕ್ತಿಯನ್ನು ಒಳಗೊಂಡ ಅಶ್ವತ್ಥಾಮನ ಹಣೆಯ ಮೇಲೆ ಇದ್ದ ಪ್ರಚಂಡ ಶಕ್ತಿಯ ಮಣಿಯನ್ನು ಶ್ರೀಕೃಷ್ಣನು ಯಾಕೆ ಕಿತ್ತುಕೊಂಡಿದ್ದಾನೆ? ಅಷ್ಟಕ್ಕೂ ಅಶ್ವತ್ಥಾಮನಿಗೆ ಹೇಗೆ ಅಷ್ಟು ಶಕ್ತಿ ಬಂದಿದೆ? ಈ ಅಶ್ವತ್ಥಾಮನು ಯಾರು? ಯಾವ ಕಾರಣಕ್ಕಾಗಿ ಅಶ್ವತ್ಥಾಮನು ಇನ್ನೂ ಭೂಮಿಯ ಮೇಲೆ ಎಲ್ಲ ಮನುಷ್ಯರ ರೀತಿ ಜೀವಿಸುತ್ತಿದ್ದಾನೆ? ಇದು ಎಷ್ಟರ ಮಟ್ಟಿಗೆ ನಿಜ? ಇದು ಸುಳ್ಳ? ಮಹಾಭಾರತದಲ್ಲಿ ಅಶ್ವತ್ಥಾಮನ ಪಾತ್ರ ಒಳ್ಳೆಯದ ಇಲ್ಲ ಕೆಟ್ಟದ್ದ ಎಂಬ ಆಸಕ್ತಿಕರ ವಿಷಯವನ್ನು ಅರ್ಥಪೂರ್ಣವಾಗಿ ತಿಳಿತಾ ಹೋಗೋಣ ಬನ್ನಿ ವೀಕ್ಷಕರೇ. ದಯವಿಟ್ಟು ಈ ವಿಡಿಯೋವನ್ನು ಕೊನೆ ತನಕ ನೋಡಿ, ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ಇನ್ನು ಈ ಅಶ್ವತ್ಥಾಮನು ದ್ರೋಣಾಚಾರ್ಯ ಮತ್ತು ಕೃಪಿಯ ಮಗನಾಗಿ ಒಂದು ಕಾಡಿನ ಗುಹೆಯಲ್ಲಿ ಜನಿಸಿದನು. ಇವನಿಗೆ ಅಶ್ವತ್ಥಾಮ ಎಂದು ಹೆಸರು ಯಾಕೆ ಇಟ್ಟಿದ್ದರು ಅಂದರೆ, ಅಶ್ವತ್ಥಾಮನು ಹುಟ್ಟಿದಾಗ ಕುದುರೆಯಂತೆ ಕೂಗುತ್ತಿದ್ದನೆಂದು ಸಾಕಷ್ಟು ಪುರಾಣಗಳಲ್ಲಿ ತಿಳಿಸಿದ್ದಾರೆ. ಅದರಲ್ಲೂ ಈ ದ್ರೋಣಾಚಾರ್ಯ ಯಾರೆಂದರೆ, ಇವನು ಒಬ್ಬ ಸಾಕಷ್ಟು ವಿದ್ಯೆಗಳನ್ನು ಕಲಿತು ದಿವ್ಯಶಕ್ತಿಯನ್ನು ಹೊಂದಿರುವಂತಹ ವ್ಯಕ್ತಿ. ಅದರಲ್ಲೂ ಸುಮಾರು ಸಾವಿರಾರು ವರ್ಷಗಳ ಹಿಂದೆ ಪ್ರಾಚೀನ ಭಾರತದ ಒಂದು ರಾಜ್ಯವಾದ ಹಸ್ತಿನಾಪುರ ಯುವರಾಜರಾಗಿದ್ದಂತಹ ಕೌರವರಿಗೂ ಮತ್ತು ಪಾಂಡವರಿಗೂ ದ್ರೋಣಾಚಾರ್ಯರು ತನಗೆ ಗೊತ್ತಿರುವಂತಹ ಯುದ್ಧ ವಿದ್ಯೆಗಳನ್ನು ಕಲಿಸುತ್ತಿದ್ದರು. ಈ ಹಸ್ತಿನಾಪುರ ಈಗ ಪ್ರೆಸೆಂಟ್ ಆಗಿ ಉತ್ತರ ಪ್ರದೇಶದಲ್ಲಿದೆ. ಮತ್ತೆ ದ್ರೋಣಾಚಾರ್ಯನು ಕೌರವರು ಮತ್ತು ಪಾಂಡವರ ಜೊತೆ ತನ್ನ ಮಗ ಅಶ್ವತ್ಥಾಮನನ್ನು ಸೇರಿಸಿಕೊಂಡು ತನ್ನ ಮಗನಿಗೂ ಯುದ್ಧ ಮಾಡುವ ವಿದ್ಯೆ ಮತ್ತು ದೊಡ್ಡ ದೊಡ್ಡ ಅಸ್ತ್ರವಿದ್ಯೆಗಳನ್ನು ಕಲಿಸುತ್ತಿದ್ದನು. ಈ ಅಸ್ತ್ರಗಳ ವಿದ್ಯೆಯಿಂದ ಅಶ್ವತ್ಥಾಮನು ತನ್ನ ಎದುರಾಳಿ ಯುದ್ಧ ಮಾಡುವ ವ್ಯಕ್ತಿಯನ್ನು ಸೋಲಿಸಬಹುದಂತಹ ಶಕ್ತಿಯನ್ನು ಹೊಂದಿದನು. ಇಷ್ಟೇ ಅಲ್ಲದೆ ತನ್ನ ಹಣೆಯ ಮೇಲೆ ಮಣಿ ಇರುವುದರಿಂದ ಪಾಂಡವರು ಮತ್ತು ಕೌರವರಿಗಿಂತ ಹೆಚ್ಚು ಶಕ್ತಿಯುತ ಮನುಷ್ಯನಾಗಿ ಬದಲಾವಣೆ ಆಗುತ್ತಾನೆ. ಇದರ ಜೊತೆ ದೇವತೆಗಳನ್ನು ಸಹ ಎದುರಿಸುವಂತಹ ಶಕ್ತಿಯೂ ಇದೆ. ಇಷ್ಟೇ ಅಲ್ಲದೆ ಈ ಮಣಿ ಇರುವುದರಿಂದ ಅಶ್ವತ್ಥಾಮನಿಗೆ ಯಾವುದೇ ಹಸಿವು ಆಗುವುದಿಲ್ಲ, ಬಾಯಾರಿಕೆ ಆಗುವುದಿಲ್ಲ, ಆಯಾಸ ಮತ್ತು ಸುಸ್ತು ಆಗುವುದಿಲ್ಲ, ಈತನಿಗೆ ವಯಸ್ಸಾಗುವುದಿಲ್ಲ, ಯಾವುದೇ ರೀತಿಯ ರೋಗಗಳು ಇವನ ಹತ್ತಿರ ಬರುವುದಿಲ್ಲ, ಆಯುಧಗಳಿಂದ ರಕ್ಷಣೆ ಇರುತ್ತದೆ. ಈ ತರಹದ ತನಗೆ ಸಾವಿಲ್ಲದಂತಹ ಶಕ್ತಿಯನ್ನೇ ಅಶ್ವತ್ಥಾಮನು ಒಳಗೊಂಡಿದ್ದನು. ಅಷ್ಟಕ್ಕೂ ಈ ಅಶ್ವತ್ಥಾಮನು ಇಂತಹ ಶಕ್ತಿಯನ್ನು ಹೊಂದಲು ಕಾರಣವೇನು ಗೊತ್ತಾ? ಅದು ಶಿವ. ಹೌದು ವೀಕ್ಷಕರೇ, ದ್ರೋಣಾಚಾರ್ಯನು ಚಿಕ್ಕ ವಯಸ್ಸಿನಿಂದಲೂ ಬಡವನಾಗಿಯೇ ಜೀವನವನ್ನು ನಡೆಸುತ್ತಿದ್ದನು. ತನಗೆ ಮಗುವಾದರೆ ಅವನು ಸಹ ಈ ಬಡತನವನ್ನು ಅನುಭವಿಸಬಾರದು, ಅವನು ಸಂತೋಷದಿಂದ ಜೀವನ ಮಾಡಬೇಕೆಂದು ದ್ರೋಣಾಚಾರ್ಯರು ಸಾಕಷ್ಟು ವರ್ಷಗಳಿಂದ ಮಹಾಶಿವನ ದರ್ಶನಕ್ಕಾಗಿ ಗಟ್ಟಿಯಾದ ತಪಸ್ಸು ಮಾಡಿದನು. ಈತನ ತಪಸ್ಸು ನೋಡಿ ಶಿವನು ತನ್ನಂತೆಯೇ ಪರಾಕ್ರಮ ಶಕ್ತಿಯುತ ಇರುವ ಅಶ್ವತ್ಥಾಮ ಎಂಬ ಮಗುವನ್ನು ವರವಾಗಿ ನೀಡಿದನು. ಆಗ ಆ ಮಗು ಜನಿಸಿದಾಗ ಮಗುವಿನ ಹಣೆಯ ಮೇಲೆ ಚಿಕ್ಕದಾದ ಮಣಿ ಇರುತ್ತದೆ. ಇದು ಯಾವುದೇ ಕೆಟ್ಟ ಜೀವಿಗಳಿಂದ ಆಗುವ ತೊಂದರೆಯನ್ನು ನಿಲ್ಲಿಸುತ್ತದೆ. ಅಂದರೆ ಆಗಿನ ಕಾಲದ ದೊಡ್ಡ ದೊಡ್ಡ ಜೀವಿಗಳನ್ನು ಸಹ ನಾಶ ಮಾಡುವಂತಹ ಶಕ್ತಿಯನ್ನು ಹೊಂದಿರುತ್ತದೆ. ಇದಾದ ನಂತರ ಅಶ್ವತ್ಥಾಮನು ಕೌರವರು ಮತ್ತು ಪಾಂಡವರ ಜೊತೆ ಸೇರಿ ಎಲ್ಲ ರೀತಿಯ ವಿದ್ಯೆಗಳನ್ನು ಕಲಿತುಕೊಂಡು ಮತ್ತು ತನ್ನ ಹಣೆಯ ಮೇಲೆ ಇರುವ ಮಣಿಯ ಶಕ್ತಿಯನ್ನು ಹೊಂದಿ ಯಾರೂ ಊಹೆ ಮಾಡಲಾಗದಂತಹ ಶಕ್ತಿವಂತನಾಗಿ ಬೆಳೆದು ನಿಂತನು. ಅದರಲ್ಲೂ ಇವನ ಶಕ್ತಿಯನ್ನು ನೋಡಿದರೆ ಅವನ ಎದುರಾಳಿ ಯೋಧರೇ ಒಂದು ಸಾರಿ ಬೆಚ್ಚಿ ಬಿದ್ದಿದ್ರು. ಆ ರೀತಿ ಶಕ್ತಿವಂತನಾಗಿ ಬೆಳೆದಿದ್ದನು. ಈ ಅಶ್ವತ್ಥಾಮನು ಸುಮಾರು ಹನ್ನೆರಡು ಅಡಿಗಳಷ್ಟು ಎತ್ತರವನ್ನು ಹೊಂದಿದನು. ಈ ಅಶ್ವತ್ಥಾಮನು ಇಷ್ಟೆಲ್ಲ ಶಕ್ತಿಯುತವಾಗಿದ್ದರೂ ತಂದೆ ದ್ರೋಣಾಚಾರ್ಯರಿಗೆ ತನ್ನ ಶಿಷ್ಯನಾಗಿದ್ದ ಅರ್ಜುನವೆಂದರೆ ತುಂಬಾ ಹುಚ್ಚು ಪ್ರೀತಿ. ಹೌದು ವೀಕ್ಷಕರೇ, ಅರ್ಜುನನು ಬಿಲ್ಲು ಬಾಣದಲ್ಲಿ ಸಾಕಷ್ಟು ಪರಿಣಿತರಾಗಿರುತ್ತಾನೆ. ಇವನು ಬಾಣ ಹೊಡೆಯುವ ರೀತಿ ತನ್ನ ಮಗ ಅಶ್ವತ್ಥಾಮನು ಹೊಡೆಯುವುದಿಲ್ಲ ಮತ್ತು ಇನ್ನುಳಿದ ಕೌರವರು ಮತ್ತು ಪಾಂಡವರಲ್ಲಿ ಯಾರು ಹೊಡೆಯುವುದಿಲ್ಲ. ಇದಕ್ಕಾಗಿ ದ್ರೋಣನಿಗೆ ಅರ್ಜುನವೆಂದರೆ ತುಂಬಾ ಇಷ್ಟ. ಇದನ್ನು ಗಮನಿಸಿದ ಅಶ್ವತ್ಥಾಮ ಅರ್ಜುನನನ್ನು ಶತ್ರುವಿನ ತರ ನೋಡುತ್ತಾನೆ ಹೊರತು ಗೆಳೆಯನ ತರ ನೋಡುವುದಿಲ್ಲ. ಮತ್ತೆ ಇದಾದ ನಂತರ ಎಲ್ಲರೂ ಅಂದುಕೊಳ್ಳುತ್ತಾರೆ ಅಶ್ವತ್ಥಾಮ ದುರ್ಯೋಧನನ್ನು ಗೆಳೆಯ ಮಾಡಿಕೊಳ್ಳುತ್ತಾನೆ ಅಂತ. ನಿಮ್ಗೆ ಗೊತ್ತಿಲ್ಲದ ವಿಷಯವೇನೆಂದರೆ ಅಶ್ವತ್ಥಾಮ ದುರ್ಯೋಧನನ್ನು ಫ್ರೆಂಡ್ ಮಾಡಿಕೊಳ್ಳುವುದಿಲ್ಲ, ಬದಲಿಗೆ ದುರ್ಯೋಧನೇ ಅಶ್ವತ್ಥಾಮನನ್ನು ಫ್ರೆಂಡ್ ಮಾಡಿಕೊಳ್ಳುತ್ತಾನೆ. ಕಾರಣ ಅಶ್ವತ್ಥಾಮ ಕಲಿತಿರುವ ವಿದ್ಯೆ, ಇವನಿಗಿರೋ ಆ ಮಣಿಯ ಶಕ್ತಿಯನ್ನು ತಿಳಿದುಕೊಂಡು ಮುಂದೆ ಪಾಂಡವರು ನಮ್ಮ ಮೇಲೆ ಯುದ್ಧಕ್ಕೆ ಬಂದರೆ ಇವನು ನಮ್ಮ ಪರವಾಗಿ ಪಾಂಡವರ ಮೇಲೆ ಯುದ್ಧ ಮಾಡುತ್ತಾನೆ ಎಂದು ದುರ್ಯೋಧನನು ಅಶ್ವತ್ಥಾಮನನ್ನು ಗೆಳೆಯನಾಗಿ ಮಾಡಿಕೊಳ್ಳುತ್ತಾನೆ. ಇದಾದ ನಂತರ ಮುಂದೆ ದ್ರೋಣಾಚಾರ್ಯ ಶಿಷ್ಯಂದಿರಾದ ಪಾಂಡವರು ಮತ್ತು ಕೌರವರು ದೊಡ್ಡವರಾಗುತ್ತಾರೆ. ದ್ರೋಣಾಚಾರ್ಯರು ತನ್ನ ಶಿಷ್ಯಂದರಿಗೆ ಪಾಠವನ್ನು ಹೇಳಿಕೊಟ್ಟಿದ್ದರಿಂದ ಗುರುವಿಗೆ ಶಿಷ್ಯಂದಿರು ಗುರುದಕ್ಷಿಣೆ ನೀಡಬೇಕೆಂದು ನಿಯಮ ಇರುತ್ತೆ. ಇದರಿಂದ ದ್ರೋಣಾಚಾರ್ಯರು ಮೊದಲು ತನ್ನ ಶಿಷ್ಯಂದಿರಾದ ಪಾಂಡವರಿಗೆ ಪಾಂಚಾಲ ರಾಜ್ಯದ ರಾಜನಾದ ದ್ರುಪದನನ್ನು ಸೋಲಿಸಿ ಆ ರಾಜ್ಯವನ್ನು ನನಗೆ ಅರ್ಪಿಸಬೇಕು, ಇದೇ ನನಗೆ ನೀವು ಕೊಟ್ಟ ಗುರುದಕ್ಷಿಣೆ ಎಂದು ಹೇಳುತ್ತಾನೆ. ಇದೇ ರೀತಿ ದ್ರೋಣಾಚಾರ್ಯ ತನ್ನ ಇನ್ನೊಂದು ಶಿಷ್ಯರಾಗಿದ್ದಂತಹ ಕೌರವರಿಗೆ ಇದೇ ಮಾತನ್ನು ಹೇಳುತ್ತಾನೆ. ಆಗ ಪಾಂಡವರು ಆ ಪಾಂಚಾಲ ರಾಜ್ಯದ ರಾಜನಾದ ದ್ರುಪದನ ಮೇಲೆ ಯುದ್ಧ ಮಾಡಿ ಸೋಲುತ್ತಾರೆ. ಮತ್ತೆ ಇದಾದ ನಂತರ ಕೌರವರು ಆ ಪಾಂಚಾಲ ರಾಜ್ಯದ ರಾಜನನ್ನು ಸೋಲಿಸಿ, ಅಂದರೆ ದ್ರುಪದನನ್ನು ಸೋಲಿಸಿ ಆ ಪಾಂಚಾಲ ರಾಜ್ಯವನ್ನು ದ್ರೋಣಾಚಾರ್ಯರಿಗೆ ಕೌರವರು ಅರ್ಪಿಸುತ್ತಾರೆ. ಇದರಿಂದ ದ್ರೋಣಾಚಾರ್ಯ ಆ ಪಾಂಚಾಲ ರಾಜ್ಯಕ್ಕೆ ತನ್ನ ಮಗನಾದ ಅಶ್ವತ್ಥಾಮನನ್ನು ರಾಜನಾಗಿ ಮಾಡುತ್ತಾನೆ. ಇಷ್ಟೇ ಅಲ್ಲದೆ ದ್ರೋಣಾಚಾರ್ಯನು ಕೌರವರ ಪರವಾಗಿ ಪಾಂಡವರ ಮೇಲೆ ಯುದ್ಧವನ್ನು ಮಾಡುತ್ತಾನೆ. ಅದು ಯಾಕೆಂದರೆ ಕೌರವರು ದ್ರೋಣನಿಗೆ ಬೇಕಾದ ಪಾಂಚಾಲ ರಾಜ್ಯವನ್ನು ಅರ್ಪಿಸುತ್ತಾರೆ. ಅದಕ್ಕೆ ಕೌರವರ ಪರವಾಗಿ ಯುದ್ಧ ಮಾಡಲು ನಿಲ್ಲುತ್ತಾನೆ. ಹೀಗೆ ಕುರುಕ್ಷೇತ್ರ ಯುದ್ಧದಲ್ಲಿ ಕೌರವರ ಪರವಾಗಿ ದ್ರೋಣಾಚಾರ್ಯ ಮತ್ತು ಅಶ್ವತ್ಥಾಮ ಇವರಿಬ್ಬರು ಮಹಾನ್ ಶಕ್ತಿವಂತರಾಗಿದ್ದರು. ಇವರಿಬ್ಬರು ಸೇರಿ ಯುದ್ಧ ಮಾಡಿದರೆ ಊಹೆ ಮಾಡಿಕೊಳ್ಳಿ ಯಾವ ರೀತಿ ಇರುತ್ತೆ ಅಂತ. ಹೀಗೆ ಪಾಂಡವರ ಪರವಾಗಿ ಅರ್ಜುನ, ಭೀಮ ಇನ್ನು ಮುಂತಾದ ಶಕ್ತಿಶಾಲಿಗಳು ಯುದ್ಧ ಮಾಡಲು ನಿಲ್ಲುತ್ತಾರೆ. ಇದಾದ ನಂತರ ಯುದ್ಧ ಶುರುವಾಗುತ್ತೆ. ದ್ರೋಣಾಚಾರ್ಯನು ಯುದ್ಧ ಮಾಡುತ್ತಿರುತ್ತಾನೆ, ಅಶ್ವತ್ಥಾಮನು ಪಾಂಡವರ ಮೇಲೆ ಯುದ್ಧ ಮಾಡುತ್ತಿರುತ್ತಾನೆ. ಕೌರವರ ಕಡೆ ಮತ್ತು ಪಾಂಡವರ ಕಡೆ ಸಾಕಷ್ಟು ಯೋಧರು, ಸೈನಿಕರು ಸತ್ತು ಹೋಗಿ ರಕ್ತದ ಹೊಳೆ ಹರಿತಿರುತ್ತದೆ. ಈ ಯುದ್ಧದಲ್ಲಿ ಪಾಂಡವರಿಗೆ ನಮ್ಮನ್ನೆಲ್ಲರನ್ನು ಕೌರವರು ಸಾಯಿಸಿ ಈ ಯುದ್ಧದಲ್ಲಿ ಗೆಲ್ಲುತ್ತಾರೆ ಎಂದು ಗೊತ್ತಾಗುತ್ತದೆ. ಯಾಕೆಂದರೆ ಅಶ್ವತ್ಥಾಮ ಅಷ್ಟು ಶಕ್ತಿವಂತನಾಗಿರುತ್ತಾನೆ. ಮತ್ತೆ ತನ್ನ ಗುರುಗಳಾದ ದ್ರೋಣಾಚಾರ್ಯರು ಕೌರವರಿಗೆ ಸೇನಾಪತಿಯಾಗಿ ಯುದ್ಧದ ಬಗ್ಗೆ ಗೈಡ್ ಮಾಡುತ್ತಿರುತ್ತಾರೆ. ಇದನ್ನೆಲ್ಲ ನೋಡಿದ ಶ್ರೀಕೃಷ್ಣ ಪಾಂಡವನಾದ ಭೀಮನಿಗೆ ಒಂದು ಮೋಸದ ಮಾತನ್ನು ಹೇಳುತ್ತಾನೆ. ಅದು ಏನೆಂದರೆ, ಭೀಮ, ನೀನು ಕೌರವರ ಆನೆಗಳಲ್ಲಿ ಒಂದಾದ ಅಶ್ವತ್ಥಾಮ ಎನ್ನುವ ಆನೆಯನ್ನು ಸಾಯಿಸಿಬಿಡು ಎನ್ನುತ್ತಾನೆ. ಶ್ರೀಕೃಷ್ಣ ಹೇಳಿದ ರೀತಿ ಭೀಮ ಅಶ್ವತ್ಥಾಮ ಎನ್ನುವ ಆನೆಯನ್ನು ಸಾಯಿಸುತ್ತಾನೆ. ಈ ವಿಷಯವನ್ನು ಪಾಂಡವರು ಎಲ್ಲರೂ ಸೇರಿ ಅಶ್ವತ್ಥಾಮ ಸತ್ತು ಹೋದ ಎಂದು ಪ್ರಚಾರ ಮಾಡುತ್ತಾರೆ. ಇದನ್ನು ಕೇಳಿಸಿಕೊಂಡ ಕೌರವರು ಒಂದು ಸಾರಿ ಶಾಕ್ ಆಗ್ತಾರೆ. ಅಲ್ಲಿ ನಿಜವಾಗ್ಲೂ ಸತ್ತಿರೋದು ಅಶ್ವತ್ಥಾಮ ಹೆಸರಿನ ಒಂದು ಆನೆ ಮಾತ್ರ. ಆದರೆ ಕೌರವರು ಕನ್ಫ್ಯೂಸ್ ಆಗಿ ಅಶ್ವತ್ಥಾಮ ಸತ್ತಿದ್ದಾನೆ ಎಂದು ಅಂದುಕೊಳ್ಳುತ್ತಾರೆ. ಇಲ್ಲಿ ಇನ್ನೊಂದು ಕುತೂಹಲ ವಿಷಯವೇನೆಂದರೆ, ಈ ಅಶ್ವತ್ಥಾಮ ಸತ್ತಿದ್ದಾನೆಂದು ತನ್ನ ತಂದೆ ದ್ರೋಣಾಚಾರ್ಯರಿಗೂ ಗೊತ್ತಾಗುತ್ತದೆ. ಇದರಿಂದ ದ್ರೋಣನು ಅಷ್ಟು ಶಕ್ತಿ, ಅಷ್ಟು ಯುಕ್ತಿ, ಸಾವೇ ಇಲ್ಲದ ತನ್ನ ಮಗನಾದ ಅಶ್ವತ್ಥಾಮನೇ ಸತ್ತು ಹೋಗಿದ್ದಾನೆ ಎಂದು ದ್ರೋಣನು ತನ್ನ ಕೈಯಲ್ಲಿದ್ದ ಕತ್ತಿಯನ್ನು ಕೆಳಗೆ ಹಾಕಿದನು. ಇದೇ ನಮಗೆ ಸಿಕ್ಕಿದ ಕೊನೆಯ ಅವಕಾಶ ಎಂದು ಪಾಂಡವರು ಈ ದ್ರೋಣಾಚಾರ್ಯರನ್ನು ಸಾಯಿಸಿ ಬಿಡುತ್ತಾರೆ. ಇದರ ಜೊತೆ ಇನ್ನೂ ಅನೇಕರು ಸತ್ತಿರುತ್ತಾರೆ. ಇದಾದ ನಂತರ ಅಶ್ವತ್ಥಾಮನಿಗೆ ತನ್ನ ತಂದೆ ದ್ರೋಣ ಸತ್ತಿದ್ದಾರೆ ಎಂದು ಗೊತ್ತಾಗುತ್ತದೆ. ಇದರಿಂದ ಅಶ್ವತ್ಥಾಮನು ತುಂಬಾ ಹೆಚ್ಚಿನ ಕೋಪದಿಂದ ಆ ಪಾಂಡವರೆಲ್ಲರನ್ನು ಕೊಂದು ಹಾಕಬೇಕೆಂದು ಯೋಚಿಸುತ್ತಾನೆ. ಇದರಿಂದ ಅಶ್ವತ್ಥಾಮನು ತನ್ನ ಹತ್ತಿರ ಇದ್ದ ನಾರಾಯಣಾಸ್ತ್ರ, ಅಗ್ನಿ ಅಸ್ತ್ರದಿಂದ ಪಾಂಡವರನ್ನು ಕೊಂದು ಹಾಕುತ್ತಾನೆ. ಅದರಲ್ಲಿ ಇಪ್ಪತ್ತೊಂದು ಸಾವಿರದ ಏಳ್ನೂರ ಎಂಬತ್ತು ರಥಗಳು ಮತ್ತು ಆನೆಗಳು, ಅರವತ್ತೈದು ಸಾವಿರದ ಆರುನೂರ ಹತ್ತು ಕುದುರೆಗಳು, ಇಷ್ಟೇ ಅಲ್ಲದೆ ಒಂದು ಲಕ್ಷದ ಒಂಬತ್ತು ಸಾವಿರದ ಮುನ್ನೂರ ಐವತ್ತು ರಾಕ್ಷಸ ಸೈನಿಕರನ್ನು ಅಶ್ವತ್ಥಾಮ ಒಬ್ಬನೇ ಆ ಅಸ್ತ್ರಗಳನ್ನು ಉಪಯೋಗಿಸಿಕೊಂಡು ಕೊಂದು ಹಾಕಿದ. ಇನ್ನು ಮಿಕ್ಕಿದ ಪಾಂಡವರನ್ನು ಈ ಅಸ್ತ್ರಗಳಿಂದ ಶ್ರೀಕೃಷ್ಣನು ಕಾಪಾಡಿದನು. ಮತ್ತು ಇದಾದ ನಂತರ ಇನ್ನೊಂದು ಕಡೆ ದುರ್ಯೋಧನ ಮತ್ತು ಭೀಮನು ಯುದ್ಧ ಮಾಡುತ್ತಿರುತ್ತಾರೆ. ಇದರಲ್ಲಿ ದುರ್ಯೋಧನು ಸೋತು ನೋವಿನಲ್ಲಿರುತ್ತಾನೆ. ಇದೇ ಸಂದರ್ಭದಲ್ಲಿ ಅಶ್ವತ್ಥಾಮನು ತನ್ನ ಗೆಳೆಯ ದುರ್ಯೋಧನ ಹತ್ತಿರ ಹೋಗಿ ದುರ್ಯೋಧನನ್ನು ನಾನು ಈಗ ಏನು ಮಾಡಬೇಕೆಂದು ಕೇಳುತ್ತಾನೆ. ಆಗ ದುರ್ಯೋಧನು, ನೀನು ಪಾಂಡವರಲ್ಲಿರುವ ಯಾರನ್ನು ಉಳಿಸಬೇಡ ಎಂದು ಹೇಳುತ್ತಾನೆ. ಇದನ್ನು ಕೇಳಿದ ಅಶ್ವತ್ಥಾಮ ಸರಿ ಆಯಿತು ಎಂದು ಒಂದು ಸಾರಿ ಯೋಚನೆ ಮಾಡುತ್ತಾನೆ. ಅದು ಏನೆಂದರೆ, ಶ್ರೀಕೃಷ್ಣನು ಇರುವವರೆಗೂ ಪಾಂಡವರನ್ನು ನಾವು ಕೊಲ್ಲಲು ಆಗುವುದಿಲ್ಲವೆಂದು ನಿಯಮದ ಅನನುಕೂಲವಾಗಿ ರಾತ್ರಿಯ ಸಂದರ್ಭದಲ್ಲಿ ಪಾಂಡವರನ್ನು ಸಾಯಿಸಲು ಹೋಗುತ್ತಾನೆ. ಇದಕ್ಕೂ ಮುಂಚೆ ಶಿವನನ್ನು ಜಪಿಸಿ ಶಿವನು ನೀಡಿದ ಖಡ್ಗದಿಂದ ಪಾಂಡವರನ್ನು ಕೊಲ್ಲಲು ಮುಂದಾದನು. ಆಗ ಪಾಂಡವರ ಸ್ಥಳದಲ್ಲಿ ಪಾಂಡವರ ಸೇನಾಪತಿಯಾಗಿದ್ದ ಧೃಷ್ಟದ್ಯುಮ್ನನನ್ನು ಸಹ ಕೊಂದು ಹಾಕುತ್ತಾನೆ. ಇದಾದ ಮೇಲೆ ಒಳಗೆ ಹೋದ ಅಶ್ವತ್ಥಾಮನು ಕನ್ಫ್ಯೂಸ್ ಆಗಿ ಪಾಂಡವರನ್ನು ಸಾಯಿಸಲು ಹೋಗಿ ಅವರ ಮಕ್ಕಳನ್ನು ಸಾಯಿಸಿಬಿಡುತ್ತಾನೆ. ನಿಮಗೆ ಗೊತ್ತಲ್ಲ, ಅಶ್ವತ್ಥಾಮ ಮೊದಲೇ ತನ್ನ ತಂದೆಯನ್ನು ಕಳೆದುಕೊಂಡ ಮತ್ತೆ ತನ್ನ ಆಪ್ತ ಗೆಳೆಯನಾಗಿದ್ದ ದುರ್ಯೋಧನನ್ನು ಕಳೆದುಕೊಂಡು ಇದರಿಂದ ಪಾಂಡವರ ಚಿಕ್ಕ ಮಕ್ಕಳನ್ನದೇ ಕೊಂದಿದನು. ಇದೇ ನೋಡಿ ವೀಕ್ಷಕರೇ, ಅಶ್ವತ್ಥಾಮನು ಮಾಡಿದ ದೊಡ್ಡ ತಪ್ಪು. ಹೌದು ವೀಕ್ಷಕರೇ, ತನ್ನ ಮಕ್ಕಳು ಸತ್ತು ಹೋಗಿರುವುದು ಪಾಂಡವರಿಗೆ ಗೊತ್ತಾಗುತ್ತದೆ. ಅದಕ್ಕೆ ಪಾಂಡವರು ಅಶ್ವತ್ಥಾಮನನ್ನು ಸಾಯಿಸಲು ಮುಂದಾಗುತ್ತಾರೆ. ಅಶ್ವತ್ಥಾಮನಿಗೂ ಗೊತ್ತಿರುತ್ತದೆ, ಪಾಂಡವರು ಮಕ್ಕಳನ್ನು ಕೊಂದಿದ್ದಕ್ಕೆ ನನ್ನನ್ನು ಪಾಂಡವರು ಸಾಯಿಸದೆ ಬಿಡುವುದಿಲ್ಲವೆಂದು. ಗಂಗಾ ನದಿಯ ಹತ್ತಿರ ಇರುವ ಒಂದು ಮಹರ್ಷಿ ಆಶ್ರಮದಲ್ಲಿ ಇರುತ್ತಾನೆ. ಪಾಂಡವರು ನನ್ನನ್ನು ಸಾಯಿಸಲು ಬರುತ್ತಿದ್ದಾರೆ ಎಂದು ತಿಳಿದುಕೊಂಡ ಅಶ್ವತ್ಥಾಮನು ತನ್ನಲ್ಲಿ ಇದ್ದ ಬ್ರಹ್ಮಾಸ್ತ್ರವನ್ನು ಪಾಂಡವರ ಮೇಲೆ ಬಿಡಲು ಮುಂದಾದನು. ಇದೇ ರೀತಿ ಅರ್ಜುನನು ಕೂಡ ತನ್ನಲ್ಲಿರುವ ಬ್ರಹ್ಮಾಸ್ತ್ರವನ್ನು ಅಶ್ವತ್ಥಾಮನ ಮೇಲೆ ಬಿಡಲು ಮುಂದಾದನು. ಈ ವಿಷಯವನ್ನು ತಿಳಿದುಕೊಂಡ ವ್ಯಾಸ ಋಷಿಮುನಿಗಳು ಇವರಿಬ್ಬರ ಹತ್ತಿರ ಬಂದು ನೀವು ಬ್ರಹ್ಮಾಸ್ತ್ರವನ್ನು ವಾಪಸ್ಸು ತೆಗೆದುಕೊಳ್ಳಿ ಎಂದು ಹೇಳುತ್ತಾನೆ. ಅದು ಯಾಕೆಂದರೆ ಅಶ್ವತ್ಥಾಮನು ಬಿಟ್ಟ ಬ್ರಹ್ಮಾಸ್ತ್ರ ಮತ್ತೆ ಅರ್ಜುನನು ಬಿಟ್ಟ ಬ್ರಹ್ಮಾಸ್ತ್ರ ಎರಡು ಸೇರಿದರೆ ಇಡೀ ಭೂಮಿಯೇ ನಾಶವಾಗುತ್ತದೆ ಎಂದು ವ್ಯಾಸ ಋಷಿಮುನಿಗಳು ನಿಮ್ಮ ಬ್ರಹ್ಮಾಸ್ತ್ರಗಳನ್ನು ಹಿಂದೆ ತೆಗೆದುಕೊಳ್ಳಿ ಎಂದು ಹೇಳಿದರು. ಇಲ್ಲಿ ಇಂಟ್ರೆಸ್ಟಿಂಗ್ ವಿಷಯವೇನೆಂದರೆ ತಾನು ಬಿಟ್ಟ ಬ್ರಹ್ಮಾಸ್ತ್ರವನ್ನು ಹಿಂದಕ್ಕೆ ತೆಗೆದುಕೊಳ್ಳುವುದು ಅರ್ಜುನನಿಗೆ ಮಾತ್ರ ಗೊತ್ತು. ಆದರೆ ತಾನು ಬಿಟ್ಟ ಬ್ರಹ್ಮಾಸ್ತ್ರವನ್ನು ಹಿಂದಕ್ಕೆ ತೆಗೆದುಕೊಳ್ಳುವುದು ಅಶ್ವತ್ಥಾಮನಿಗೆ ಗೊತ್ತಿಲ್ಲ. ಆದರೆ ಅಶ್ವತ್ಥಾಮನು ಆ ಬ್ರಹ್ಮಾಸ್ತ್ರವನ್ನು ಅಭಿಮನ್ಯು ಹೆಂಡತಿಯಾಗಿದ್ದ ಉತ್ತರ ಹೊಟ್ಟೆಯಲ್ಲಿದ್ದ ಪಾಂಡವರ ಕೊನೆಯ ಕುಡಿಯ ಮೇಲೆ ಬಿಡುತ್ತಾನೆ. ಆದರೆ ಶ್ರೀಕೃಷ್ಣನು ತನ್ನ ಶಕ್ತಿಯಿಂದ ಆ ಮಗುವನ್ನು ಕಾಪಾಡುತ್ತಾನೆ. ಇದಾದ ನಂತರ ಶ್ರೀಕೃಷ್ಣನಿಗೆ ಅಶ್ವತ್ಥಾಮನ ಮೇಲೆ ತುಂಬಾ ಹೆಚ್ಚಾಗಿ ಕೋಪ ಬಂದು ಅಶ್ವತ್ಥಾಮನ ಹಣೆಯ ಮೇಲೆ ಇದ್ದ ಮಣಿಯನ್ನು ಶ್ರೀಕೃಷ್ಣನು ಕಿತ್ತಿಕೊಳ್ಳುತ್ತಾನೆ. ಇದರ ಜೊತೆ ಶ್ರೀಕೃಷ್ಣನು ನಿನಗೆ ಆಗಿರುವ ಈ ದೊಡ್ಡ ದೊಡ್ಡ ಗಾಯಗಳಿಂದ ನೀನು ಕಲಿಯುಗ ಮುಗಿಯುವ ಸಮಯ ತನಕ ಜೀವಂತವಾಗಿ ಭಿಕ್ಷೆ ಬೇಡಿಕೊಂಡು ಚಿರಂಜೀವಿಯಾಗಿ ಆ ನೋವುಗಳಿಂದ ನರಕವನ್ನು ಅನುಭವಿಸು ಎಂದು ಶಾಪವನ್ನು ಕೊಡುತ್ತಾನೆ. ಇದರಿಂದ ಅಶ್ವತ್ಥಾಮನು ತನಗೆ ಆದ ನೋವುಗಳಿಂದ ಸಹಿಸಿಕೊಳ್ಳಲಾರದೆ ಸಾವನ್ನಪ್ಪಲು ಮುಂದಾದರೂ ಅದು ಆಗುವುದಿಲ್ಲ. ಈ ಕಾರಣಕ್ಕಾಗಿ ಅಶ್ವತ್ಥಾಮನು ತಾನು ಮಾಡಿದ ಒಂದೇ ತಪ್ಪುಗಾಗಿ ಇವತ್ತು ಆಗಾಗ ಶಿವನ ದೇವಸ್ಥಾನಗಳಲ್ಲಿ ಒಂದಿಷ್ಟು ತಜ್ಞರ ಪ್ರಕಾರ, ಒಂದಿಷ್ಟು ಜನರ ಪ್ರಕಾರ ಅಶ್ವತ್ಥಾಮನು ಇನ್ನೂ ಬದುಕಿದ್ದಾನೆ, ಅವನು ಜೀವಂತವಾಗಿದ್ದಾನೆ ಎಂದು ಹೇಳಿದ್ದಾರೆ. ಇಷ್ಟೇ ಅಲ್ಲದೆ ಉತ್ತರ ಪ್ರದೇಶದಲ್ಲಿರುವ ಶಿವನ ದೇವಸ್ಥಾನಕ್ಕೆ ರಾತ್ರಿಯ ವೇಳೆ ಬಂದು ದಿನಾಲು ಪೂಜೆ ಮಾಡಿ ಹೋಗುತ್ತಾನೆ. ಅಲ್ಲಿ ಆಗಾಗ ರಾತ್ರಿಯ ವೇಳೆ ಗಂಟೆಗಳ ಶಬ್ದ ಬರುತ್ತದೆ ಎಂದು ಒಂದಿಷ್ಟು ಮಾಹಿತಿ ಇರುವಂಥದ್ದು. ವೀಕ್ಷಕರೇ, ಇದಿಷ್ಟು ಇವತ್ತಿನ ಮಾಹಿತಿ. ನಮಸ್ಕಾರ.